Welcome back to our channel. Friends ನೋಡ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ಬಾಣಂತಿಯರು ತಣ್ಣೀರನ್ನು ಯಾವಾಗ ಮುಟ್ಟಬೇಕು ಮತ್ತು ಯಾವಾಗ ಕುಡಿಬೇಕು ಅಂದ್ರೆ ತಣ್ಣೀರಾಗ ಯಾವಾಗ ಕೈ ಹಾಕಬೇಕು, ಆಮೇಲೆ ಯಾವಾಗಿಂದ ತಣ್ಣೀರನ್ನು ಕುಡಿಯೋಕೆ ಸ್ಟಾರ್ಟ್ ಮಾಡಬೇಕು ಅನ್ನೋದು ಟಾಪಿಕ್ ಮ್ಯಾಗ ಇವತ್ತು ನಾನು ವಿಡಿಯೋನ ಮಾಡಕತ್ತೀನಿ ನೋಡ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ನಮ್ಮ ಚಾನಲ್ನ ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ನೋಡ್ರಿ, ಫಸ್ಟಿಗೆ ತಣ್ಣೀರನ್ನು ಯಾಕೆ ಮುಟ್ಟಬಾರ್ದು ಅಂದ್ರೆ ತಣ್ಣೀರೊಳಗೆ ಇಮ್ಯುನಿಟಿ ಪವರ್ ಅನ್ನೋದು ಕಡಿಮೆ ಇರ್ತೈತಿ. ಇಮ್ಯುನಿಟಿ ಪವರ್ ಅಂದ್ರೆ ತಣ್ಣೀರೊಳಗೆ ಜಾಸ್ತಿ ಬ್ಯಾಕ್ಟೀರಿಯಾ ಇರ್ತಾವೆ. ಸೊ ಅದ್ರ ಸಲುವಾಗಿ ನಮ್ದು ಡೆಲಿವರಿ ಆದ ತಕ್ಷಣನ ನಮ್ಗೆ ಬಿಸಿನೀರನ್ನು ಮುಟ್ಟೋಕೆ ಕೊಡ್ತಾರೆ, ತಣ್ಣೀರನ್ನ ಮುಟ್ಟೋಕೆ ಕೊಡೋಂಗಿಲ್ಲ. ಇದು ಫಸ್ಟ್ ರೀಸನ್ ಐತಿ. ಇನ್ನೊಂದು, ನಮ್ಮ ಜೊತೆ ಈಗ ನಾವು ಅಷ್ಟೇ ಇರೋಂಗಿಲ್ಲ, ನಮ್ಮ ಮಗು ಕೂಡ ಇರ್ತೈತಿ. ಅದರ ಆರೋಗ್ಯ ಸಂಬಂಧ ಕೂಡ ನಾವು ಕಂಟಿನ್ಯೂಸ್ಲಿ ಆಗಿ ನಾವು ಬಿಸಿನೀರನ್ನು ಯೂಸ್ ಮಾಡ್ಬೇಕು ಯೂಸ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಮಗುಗೆ ಶೀತ ಆಗೋ ಚಾನ್ಸಸ್ ಇರ್ತೈತಿ, ಕೆಮ್ಮು, ನೆಗಡಿ ಈ ರೀತಿ, ಇನ್ನೊಂದು ಜ್ವರ ಈ ರೀತಿ ಬರೋ ಎಲ್ಲ ಚಾನ್ಸಸ್ ಇರ್ತೈತಿ. ಸೊ ಅದ್ರ ಸಲುವಾಗಿ ನಾವು ಬಿಸಿನೀರನ್ನು ಯೂಸ್ ಮಾಡಬೇಕಾಗ್ತೈತಿ. ಅದ ಟೈಮಲ್ಲೂ ಕೂಡ ನಮ್ಗೆ ಬಿಸಿನೀರು ಒಳ್ಳೇದು ನೋಡ್ರಿ. ಸೊ ಅದ್ರ ಸಲುವಾಗಿ ನಾವು ತಿನ್ನಂಥ ಫುಡ್ ನೀಟಾಗಿ ಡೈಜೆಷನ್ ಆಗಬೇಕಾದ್ರೆ ನಮ್ಗೆ ಬಿಸಿನೀರು ಕುಡಿಯೋ ಅವಶ್ಯಕತೆ ಇರ್ತೈತಿ. ಸೊ ಅದ್ರ ಸಲುವಾಗಿ ಕುಡಿಯೋದು ಆಯಿತು, ಮುಟ್ಟೋದು ಆಯಿತು, ಇದನ್ನು ನಾವು ಕಂಟಿನ್ಯೂಸ್ಲಿ ಪಾಲಿಸ್ಬೇಕಾಗ್ತೈತಿ. ಬರೀ ಇದೆ ನಾವು ಯಾ ಯಾವ ಮಂತಲ್ಲಿ ನಾವು ಬಿಸಿನೀರನ್ನು ಮುಟ್ಟಬೇಕನ್ನೋದನ್ನು ಹೇಳ್ತೀನಿ ನೋಡಿರಿ. ನಾನಂತೂ ನನ್ನ ಫಸ್ಟ್ ಬಾಣತನದಲ್ಲಿ ಅಂದ್ರೆ ನನ್ನ ಫಸ್ಟ್ ಡೆಲಿವರಿ ಒಳಗೆ ನಾನು ತಣ್ಣೀರನ್ನು ಫೈವ್ ಮಂತ್ಸಿಗೆ ನಾನು ತಣ್ಣೀರನ್ನು ಮುಟ್ಟಿದ್ನಿ. ಯಾಕಂದ್ರೆ ನಾನು ತವ್ರ ಮನೆಯಲ್ಲಿ ಇರೋದ್ರಿಂದ ನಾವು ನಮ್ಮ ಮಮ್ಮಿ ಹಂಗೆ ನಮ್ಮ ಸಿಸ್ಟರ್ಸ್ ಎಲ್ಲ ನೋಡ್ಕೊಳಕ್ಕೆ ನನಗಿದ್ರು. ಸೊ ಅದ್ರ ಸಲುವಾಗಿ ನಾನು ಫೈವ್ ಮಂತ್ಸ್ ಒಳಗೆ ತಣ್ಣೀರನ್ನು ಮುಟ್ಕೊಂಡಿದ್ನಿ. ಅಕಸ್ಮಾತ್ ನಮ್ಮ ಮನೆಯಲ್ಲಿ ಮಾಡೋರು ಯಾರೂ ಇಲ್ಲ, ನಾವು ಒಬ್ಬರೇ ಮಾಡ್ತೀವಿ, ಹೆಲ್ಪಿಗೆ ಯಾರೂ ಇಲ್ಲ ಅನ್ನೋರು ಕೂಡ ಒನ್ ಮಂತ್ ಆದಮೇಲೆ ತಣ್ಣೀರನ್ನು ಮುಟ್ಟಬಹುದು ನೋಡಿರಿ, ಮುಟ್ಬಹುದು. ಪ ಫಸ್ಟಿಗೆ ತಣ್ಣೀರು ಮುಟ್ಟಿದ ತಕ್ಷಣನ ಏನು ಸ್ಟಾರ್ಟ್ ಆಗ್ತೈತಪ್ಪ ಅಂದ್ರೆ ಸ್ವಲ್ಪ ಕೈಕಾಲು ನೋವು ಸ್ಟಾರ್ಟ್ ಆಗ್ಬೋದು. ಆಮೇಲೆ ಈ ಉಗುರು ಸಂದು ಇರ್ತಾವೆ ನೋಡಿರಿ, ಈ ಉಗುರು ಸಂದಿನಾಗೆಲ್ಲ ಜುಮ್ ಜುಮ್ ಅನ್ನೋ ಫೀಲ್ ಆಗ್ತೈತಿ. ಬಟ್ ಇದು ಬಿಟ್ಟರೆ ಏನೂ ಆಗಂಗಿಲ್ಲ. ನೀವು ಕ ಸ್ವಲ್ಪ ಖಾಲಿ ಎಲ್ಲ ಇದ್ದಾಗ ಕೈಗೆ ಕಾಲಿಗೆ ಸಾಕ್ಸ್ ಎಲ್ಲ ಹಾಕ್ಕೊಂಡು ನೀವು ರೆಸ್ಟ್ ಮಾಡ್ಬೋದು. ಇನ್ನು ಉಳ್ಕಿ ಟೈಮ್ ಒಳಗೆ ನೀವು ತಣ್ಣೀರ ಮುಟ್ಕೊಂಡು ಕೆಲಸ ಮಾಡ್ತೀನಂದ್ರೆ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಮಗುವಿನ ಆರೋಗ್ಯದ ಕಡೆ ನಮ್ದು ಲಕ್ಷ್ಯ ಇರ್ಬೇಕು ನೋಡಿರಿ. ನಾವು ತಣ್ಣೀರನ್ನು ಯಾವಾಗ ಕುಡಿಬೋದು ಅಂದ್ರೆ ನೋಡಿರಿ, ನಿಮ್ಗೆ ಫಸ್ಟಿಗೆ ಹೇಳಿಬಿಡ್ಬೇಕಂದ್ರೆ ನಾವು ತಣ್ಣೀರನ್ನು ಒಂದು ವರ್ಷದವರೆಗೂ ಕೂಡ ಕುಡಿಬೋದು. ನಾನಂತೂ ನನ್ನ ಪ್ರಗ್ ಫಸ್ಟ್ ಪ್ರೆಗ್ನೆನ್ಸಿ ಒಳಗೆ ಡೆಲಿವರಿ ಆದ ತಕ್ಷಣ ನಾನು ಸಿಕ್ಸ್ ಮಂತ್ಸ್ ಬಿಸಿನೀರು ಕೊಡ್ತೀನಿ. ನನ್ನ ಮಗುಗೆ ಒಂದು ವರ್ಷದ ತನಕನ ನಾನು ಸಿಕ್ಸ್ ಮಂತ್ ಇಟ್ಕೊಂಡು ಟ್ವೆಲ್ ಮಂತ್ಸ್ ತನಕನೂ ಏನಾದರೂ ತಿನ್ನಿಸಿದ್ರೆ ಕುಡಿಸಿದ್ರೆ ಬಿಸಿನೀರನ್ನು ಅಂದ್ರೆ ಉಗುರು ಬೆಚ್ಚಗೆ ನೀರನ್ನು ಕುಡಿಸ್ತಿದ್ನಿ. ಬಟ್ ಕೆಲವೊಬ್ಬರು ತನ ಸ್ಟಾರ್ಟ್ ಆದಮೇಲೆ ನೀವು ಒನ್ ಟು ತ್ರೀ ಮಂತ್ಸ್ ಆದರೂ ಕಂಪಲ್ಸರಿ ನೀವು ಬಿಸಿನೀರನ್ನು ಕುಡಿಲೇಬೇಕು ನೋಡಿರಿ. ನಾ ಬಿಸಿನೀರು ಕುಡಿಯೋದ್ರಿಂದ ಏನೇನು ಯೂಸಸ್ ಅಂಥೇಳಿ ನಿಮ್ಗೆ ಗೊತ್ತಿರ್ತೈತಿ. ವೇಟ್ ಲಾಸ್ ಕೂಡ ಇದು ಹೆಲ್ಪ್ ಮಾಡ್ತೈತಿ. ನಾವು ಊಟ ಮಾಡಿದಂಥ ಆಹಾರವನ್ನು ಈಸಿಯಾಗಿ ಡೈಜೆಷನ್ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಮತ್ತು ನಮ್ಗೆ ಬಿಸಿನೀರು ಕುಡಿಯೋದ್ರಿಂದ ಕಾನ್ಸ್ ಕಾನ್ಸ್ಟಿಪೇಷನ್ ಅನ್ನೋದು ಬರಂಗಿಲ್ಲ ನೋಡಿರಿ. ಆಹಾರ ಈಸಿಯಾಗಿ ಡೈಜೆಸ್ಟ್ ಆಗಿ ಹೋಗ್ತೈತಿ. ಸೊ ಅದ್ರ ಸಲುವಾಗಿ ತ್ರೀ ಮಂತ್ಸ್ ಆದರೂ ಕಂಪಲ್ಸರಿ ಬಿಸಿನೀರು ಕುಡಿಬೇಕು. ನಿಮ್ಗೆ ಮ್ಯಾಕ್ಸಿಮಮ್ ಇಲ್ಲ ಮ್ಯಾಕ್ಸಿಮಮ್ ನೀವು ಸಿಕ್ಸ್ ಮಂತ್ ಆದರೂ ಕುಡಿಬೇಕು. ನಾನಂತೂ ಫೈವ್ ಟು ಸಿಕ್ಸ್ ಮಂತ್ ಅಂತೂ ಕಂಪಲ್ಸರಿ ಬ ಬಿಸಿನೀರನ್ನು ಕುಡ ಕುಡ್ತೀನಿ. ಮತ್ತು ಈ ಬಾಣಂತನೊಳಗೆ ನನಗೆ ಫೋರ್ ಮಂತ್ಸ್ ಸ್ಟಾರ್ಟ್ ಐತಿ, ನಾನು ಇನ್ನೂ ಬಿಸಿನೀರನ್ನು ಕುಡಿಯಾಕತ್ತೀನಿ. ಆಮೇಲೆ ಬೇಸಿಗೆ ಕಾಲ ಐತಂದ್ರೆ ನೀವು ಅಟ್ಲೀಸ್ಟ್ ಫೋರ್ ಮಂತ್ಸ್ ಆದರೂ ಬಿಸಿನೀರನ್ನು ಕುಡಿಲೇಬೇಕು. ಮತ್ತು ತಣ್ಣೀರು ಯಾವಾಗ ಕುಡಿಬೇಕಂದ್ರೆ ಸಿಕ್ಸ್ ಮಂತಿಂದ ಮುಂದೆ ನೀವು ತಣ್ಣೀರನ್ನು ಕುಡಿದ್ರೆ ನಡಿತೈತಿ. ಆಮೇಲೆ ನಿಮ್ಮ ಮಗು ಹೆಲ್ತ್ ನೋಡಿಕೊಂಡು ನೀವು ತಣ್ಣೀರನ್ನು ಕುಡಿಬೋದು. ಅದನ್ನು ತಣ್ಣೀರನ್ನು ಸ್ವಲ್ಪ ಫಿಲ್ಟ್ರ್ ವಾಟ್ರ್ ಇದ್ರೂ ಅದನ್ನು ಕುಡಿಬೋದು. ಇಷ್ಟನ್ನು ನೀವು ಮಾಡ್ಬೋದು. ಮತ್ತು ತಣ್ಣೀರು ಯಾವಾಗ ಮುಟ್ಟಬೇಕು ಮತ್ತು ಬಿಸಿನೀರು ಯಾವಾಗ ಎಷ್ಟು ಮಂತ್ವರೆಗೆ ಕುಡಿಬೇಕು ಅನ್ನೋದಕ್ಕೆ ನಿಮ್ಗೆ ಕ್ಲಾರಿಟಿ ಸಿಕ್ಕತ್ತೆ ಅಂತ ಹೇಳಿ ನಾನು ತಿಳ್ಕೊಳತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching.